ಮೇಡಮ್, ಇವತ್ತು kiccha sudeep sir birthday.
ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು actually M B A first college ಹೋಗ್ಬೇಕಿತ್ತು, ಫಸ್ಟ್ ಡೇ ಕಾಲೇಜ್ಗೆ ಹೋಗ್ಬೇಕಿತ್ತು. ಫುಲ್ ಬಂಕ್ ಹೊಡೆದ್ಬಿಟ್ಟು ಅಭಿಮಾನದಿಂದ ಇಲ್ಲಿ ಬಂದಿದ್ದೀನಿ. ಅದ್ರಲ್ಲೇ ತಿಳ್ಕೊಳ್ಳಿ ನಾನು ಎಷ್ಟು ಹುಚ್ಚು ಅಭಿಮಾನಿ ಅಂತ ಹೇಳ್ಬಿಟ್ಟು. ಜೈ ಕಿಚ್ಚ ಬಾಸ್.
ಯಾವ್ಯಾವ ಮೂವಿಗಳು ನೋಡಿದಾರ sudeep ಸರ್ದು?
ಎಲ್ಲ ನೋಡಿದೀನಿ. ಅದ್ರಲ್ಲಿ ರನ್ನ ಮತ್ತೆ vikrant rona ಅಂತೂ ತುಂಬಾ ಇಷ್ಟ. ಅದ್ರ ಸಾಂಗ್ಸ್ ಅಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ. sudeep ಸರ್ದು ಹಳೆ ಫಿಲಮ್ಸ್ ಎಲ್ಲಾನು ಸಖತ್ ಇಟ್ಕೊಟ್ಟಿದಾವೆ, ಅದೆಲ್ಲ ಮಸ್ತಾಗಿದೆ. ಯಾರ್ಯಾರೆಲ್ಲ ನೋಡ್ಬೇಕಂತಿದ್ದೀರಾ ದಯವಿಟ್ಟು ಎಲ್ಲರೂ ಒಂದ್ಸತಿ ಬಾಸ್ ಮೂವಿ ನೋಡಿ. ಅದ್ರಿಂದಾನೇ ನಾನು ದೊಡ್ಡ ಫ್ಯಾನ್ ಆಗಿದ್ದು ಬಾಸ್ಗೆ. ಆಕ್ಚುಲಿ ಬಿಗ್ ಬಾಸ್ ಅಷ್ಟೇ, ನಾನು ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೆ. ಓ ಟಿ ಟಿ ಸೀಸನ್ ಅಲ್ಲೆಲ್ಲ ನೋಡ್ತಾ ಇದ್ದೆ, ಅಷ್ಟು ಇಷ್ಟ ನನ್ಗೆ. ಬಿಗ್ ಬಾಸ್ ಸಂಡೇ ಸ್ಯಾಟರ್ಡೆ ವೀಕೆಂಡ್ಗೆ ಹೋಗಿದ್ದೆ ಒಂದ್ಕಿತ. ಆಗ ಆ ಬಾಸ್ ಏನು ಮಾತಾಡ್ತಿದ್ರು ಅದ್ ನೋಡ್ತಿದ್ದಿಲ್ಲ ನಾನು. ಬಾಸ್ನೇ ಹದ್ಮೂರ್ ಹಾರ್ ಹಿಂಗೇ ನೋಡ್ತಿದ್ದೆ. ಅಲ್ಲಿ ಏನ್ ನೋಡ್ದೋ ಗೊತ್ತಿಲ್ಲ, ಬಟ್ ಬಾಸ್ ನಂತೂ ಹಿಂಗೇ ನೋಡ್ಕೊಂಡ್ ಕೂತಿದ್ದೆ, ಅಷ್ಟು ಇಷ್ಟ.
ಯಾವತ್ತಾರು ಮೀಟ್ ಮಾಡೋ ಚಾನ್ಸ್ ಸಿಕ್ಕಿದ್ಯಾ ಬಾಸ್ನ?
ಹಾ, ಸಿಕ್ಕಿದೆ. ಐದು ಐದ್ ಸತಿ ಹೋಗಿದ್ದೀನಿ ಬಾಸ್ನ, ಆದ್ರೆ ಫೋಟೋ ಸಿಗ್ಲಿಲ್ಲ, ಅದೊಂದೇ ಬೇಜಾರಿದೆ. ಈ ಸತಿ ಫೋಟೋ ಸಿಗ್ಬೇಕು ಅಂತ ಕೇಳ್ಕೊಂತೀನಿ ಅಷ್ಟೇನೆ.
Okay, maximum Max song release ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಕ್ಸ್ ಸಾಂಗ್ ಅಂತೂ ವೆಯ್ಟ್ ಮಾಡ್ತಾ ಇದ್ರು ಎಲ್ಲಾನು, ಮ್ಯಾಕ್ಸ್ ಫಿಲಮ್ ವೆಯ್ಟ್ ಮಾಡ್ತಿದ್ದಾರೆ. ಸಾಂಗ್ ಬರಕ್ಕಂತೂ ನಾವೆಲ್ಲಾನು ನೋಡ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ಕೊಂಡೆ ಕೂತಿದ್ವಿ. ನೈಟ್ ಎಲ್ಲಾನು ಅಪ್ಡೇಟ್ ಕಳಿಸ್ತಾನೆ ಇದ್ವಿ ಎಲ್ಲರಿಗೂ. ಈಗ ಅಂತೂ ಒಂದು ಮ್ಯಾಕ್ಸಿಮಮ್ ಸಾವಿರ ಜನಕ್ಕೆಲ್ಲ ನಮ್ ಗ್ರೂಪ್ ಅವ್ರು ಶೇರ್ ಮಾಡಿದ್ದಾರೆ, ಇನ್ನೂ ಜಾಸ್ತಿ ಶೇರ್ ಮಾಡಿದ್ದಾರೆ. ಆ, ಮತ್ತೆ ನಂದು ಯೂಟ್ಯೂಬ್ ಇದು Instagram ಚಾನಲ್ ಇದೆ, ಅನು ಕಿಚ್ಚ ಟ್ವೆಂಟಿ ಫೈವ್ ಅಂತ, ತಪ್ಪದೆ ಎಲ್ಲರೂ ಫಾಲೋ ಮಾಡಿ. Thank you. ನಿಮ್ಗೇನೋ ಅಪ್ಡೇಟ್ಸ್ ಎಲ್ಲ ಬೇಕಾದ್ರೂ ನಾನು ಅದ್ರಲ್ಲೇನೆ ಇದು ಮಾಡ್ತೀನಿ. Thank you so much.
Teaser ಹೇಗ ಅನ್ನಿಸ್ತು?
ಹಾ ಹಾ ಟೀಸರು ಗೊತ್ತಿಲ್ಲ ಏನ ಇದೆ ಹೆಂಗಿದೆ ಅಂತ, ಬಟ್ ಫಸ್ಟ್ ಅಪ್ಡೇಟ್ ಬಿಟ್ರು ನೋಡಿ, ಟ್ರೈಲರ್ ಬಿಟ್ರು ನೋಡಿ, ಆಗಂತೂ ನಾನು ಫುಲ್ ಕಾಲೇಜಲ್ಲಿ ಕುತ್ಕೊಂಡು ನಾನು ನೋಡ್ತಿದ್ದೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು.
ಟೀಸರ್ ಟೀಸರ್ ಮ್ಯಾಕ್ಸ್
ಒಂದೊಂದ್ ನಿಮಿಷನೂ ವೇಟ್ ಮಾಡಿದ್ದೀನಿ. ಫುಲ್ ಬಂಕ್ ಹೊಡ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಹೋಗಿ ನೋಡಿದ್ದೆ. ಅಷ್ಟು ಖುಷಿ ನನ್ಗೆ ಬಾಸ್ ನೋಡಕ್ಕೆ.
ಸಿನಿಮಾ ರಿಲೀಸ್ಗೆ ಎಷ್ಟು ಕಾಯ್ತಾ ಇದ್ದೀರಾ?
ತುಂಬಾ ಕಾಯ್ತಿದೀವಿ, ಯಾವಾಗ ಬರುತ್ತೆ ಅಂತ ನೋಡಕ್ ಕಾಯ್ತಿದೀವಿ. ಬಾಸ್ ಎಲ್ಲಿರ್ತಾರೋ ನಮ್ ಗ್ಯಾಂಗ್ ಅಲ್ಲಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you.
Thank you.
Name ತೋರ್ಸಂಗೆ name ತೋರ್ಸ. Okay.
Thank you.